ಚೆನ್ನಾಗಿದೆ.
ಆ ಫಿಲಮ್ ನೋಡಿದಾಗ ನೋಡಿದವ್ರು ಏನಂತಾರೆ ಅಂತ ಗೊತ್ತಾಗುತ್ತೆ. ಫಿಲಮ್ ನೋಡೋ ಕಂಟೆಂಟ್ ಚೆನ್ನಾಗಿದೆ. ಇವತ್ತಿನ ಪೀಳಿಗೆಗೆ ಇದು ಬೇಕಾಗಿದೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನವೀನ್ ಕುಮಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಾಲಕ್ಕೆ ಏನು ಸ್ಟೋರಿ ಬೇಕು, ಫ್ಯಾಮಿಲಿ ಒಳ್ಳೆ ಸ್ಟೋರಿ ಇದೆ, ತುಂಬ ಚೆನ್ನಾಗಿದೆ.
ಮೂವಿ ಕತೆನೇ ಹೀರೋ ಇದಕ್ಕೆ. ಆದರೆ ದಯವಿಟ್ಟು ಅವ್ರು ರಿವ್ಯೂ ಕೊಡ್ತಾರೆ, ಇವ್ರು ರಿವ್ಯೂ ಕೊಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೋಬೇಡಿ. ದಯವಿಟ್ಟು ಕನ್ನಡ ಸಿನಿಮಾನ ಬಂದು ನೋಡಿ. ಇಂಥ ಸಿನಿಮಾಗಳನ್ನ ನೋಡಿದ್ರೆ ನಿಮಗೂ ಒಂದು ಗೊತ್ತಾಗತ್ತೆ ಕನ್ನಡ ಸಿನಿಮಾದಲ್ಲಿ ಎಂತೆಂಥ ಟ್ಯಾಲೆಂಟ್ಗಳಿದಾವೆ ಅಂತೇಳಿ. ಆ ಟ್ಯಾಲೆಂಟ್ಗಳು ಗೊತ್ತಾಗಬೇಕಂದ್ರೆ ದಯವಿಟ್ಟು ಇಂಥ ಸಿನಿಮಾನ ಬಂದು ನೋಡಿ. Thank you.
ಇಲ್ಲ, ಅಂದ್ರೆ ಸಿಟಿ ಲೈಫಲ್ಲಿ ಇದ್ದು ತುಂಬಾ ಪ್ರಾಬ್ಲಮ್ ಅನ್ಕೋತಿರ್ತಾರೆ. ಬಟ್ ಅವ್ರನ್ನ ಅವ್ರು ಹುಡ್ಕೊಳಕ್ಕೆ ಅಂತ ಹೋಗ್ತಾರಲ್ಲ, ಸೂಪರ್ ಆಗಿ ಸರ್.
ಚೆನ್ನಾಗಿದೆ. ನೋಡಿದವ್ರು ಏನಂತಾರೆ ಅಂತ
ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಮತ್ತೆ ಸ್ಟೋರಿ ಚೆನ್ನಾಗಿದೆ, ಎಮೋಷನ್ ಚೆನ್ನಾಗಿ ತೋರಿಸಿದ್ದಾರೆ ನವೀನ್ ಅವರು, ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ಲಿಡ್ಕಂತಾರೆ ಕೇಳ್ತಾ ಹೋಗು.
Sir, first day first show ಮುಗಿದಿದೆ. ಸಿನಿಮಾ ಸಾಕಷ್ಟು ಜನ ಭಾವುಕರಾದ್ರು,
ಸೈಲೆನ್ಸ್.
ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಎಲ್ಲ ನೋಡಿ.
ಅಪೂರ್ವ ಅನ್ನೊಬ್ಬರನ್ನ ಬರಕ್ಕೆ. ಆಯ್ತು.
Sir, first day first show ಈಗಷ್ಟೇ ಮುಗಿದಿದೆ. ಸಾಕಷ್ಟು ಜನ ಭಾವುಕರಾದರು ಪ್ರೇಕ್ಷಕರೆಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ಗೆ ತುಂಬ ಜನ ಕನೆಕ್ಟ್ ಆದರು. ನಿಮ್ಮ ಮತ್ತು ತಾಯಿ ಮಗನ ಸೆಂಟಿಮೆಂಟಿಗೆ ತುಂಬ ಕನೆಕ್ಟ್ ಆದರು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಅಂದರೆ until first day first show ಅಷ್ಟೇ ನಮ್ಮದು ವರ್ಕು. ಅಂದರೆ ಆ್ಯಕ್ಟ್ರಾಗಿ ನಾವು ಪಾತ್ರದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ಡೈರೆಕ್ಟ್ರಾಗಿ ಅವ್ರ ಕತೆ ಬಗ್ಗೆ, ಆ್ಯಂಡ್ ನೀವು ಜನರಿಗೆ ತಲುಪ್ಸೋಕೆ ಹೆಲ್ಪ್ ಮಾಡ್ತಿರ್ತೀರ. ಸೊ ಅಂಟಿಲ್ this ಈ ಪಾಯಿಂಟ್ವರೆಗೂ ನಮ್ಮ ಕೆಲಸ ಅಷ್ಟೇ. ಇನ್ಮೇಲೆ ಅವ್ರಿಗೆ ಬಿಟ್ಟಿದ್ದು. ಅವ್ರಿಗೆ ಇಷ್ಟ ಆಯಿತು, ನನ್ನ ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಯಿತು ಅನ್ನೋದು ಖುಷಿ ಇದೆ ಅಷ್ಟೇ.
ಈಗ ಗೀತಾ ಸಿನಿಮಾ ಆದ್ಮೇಲೆ ಆಲ್ಮೋಸ್ಟ್ 40 ಇಯರ್ಸ್ ಪ್ಲಸ್ ಆದಮೇಲೆ ಮತ್ತೊಂದು ಸಲ ಕಾಣಿಸ್ಕೊಂಡಿದ್ದಾರೆ, ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಮತ್ತು ಪದ್ಮಾವತಿ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ರು. ಸೊ ಅದ್ರ ಬಗ್ಗೆ ಹೇಳೋದು.
ನಾನಾಗಲಿ ಅಥವಾ ನಮ್ಮ ತಂಡ ಆಗಲಿ, we are lucky. ಆ ಥರದ್ದೊಬ್ಬರು ಕಲಾವಿದರು ನಮ್ಮ ಸಿನಿಮಾದಾಗ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗಲಿ, ಅವರೊಟ್ಟಿಗೆ ಕೆಲಸ ಮಾಡಿದ್ದಾಗಲಿ, ಎಲ್ಲವೂ ಕೂಡ ಒಂದು ಎವರ್ ಗ್ರೀನ್ ಮೆಮೊರಿಯಾಗಿ ಉಳ್ಕೊತೈತಿ. ನಾವು ಮತ್ತೆ ಮತ್ತೆ ಅದನ್ನೇ ಎ ಸೈಡ್ ಬಿ ಸೈಡ್ ಹಾಕ್ಕೊಂಡು ಖುಷಿಯಿಂದನೇ ಮೆಲ್ಕ್ ಹಾಕ್ಬೋದು. ಯಾಕಂದ್ರೆ ಅಂಥ ಅದ್ಭುತವಾದ ಕಲಾವಿದರು. I think ನೀವು ಸ್ಕ್ರೀನ್ ಮ್ಯಾಗ ಇಷ್ಟು ವರ್ಷ ಆದಮೇಲೆ ಅವ್ರನ್ನ ನನ್ನ ಸಿನಿಮಾ ನಾನೇ ನೋಡಿ ಅವ್ರ ಸೀನ್ ನೋಡಿದಾಗ ನಾನೇ ಭಾವುಕ ಆಗ್ತದೆ. ಅಂದರೆ ಅಷ್ಟು ಅದ್ಭುತವಾದಂಥ ಕಲಾವಿದರು ಅವರು.
ಬ್ರೋ ಒಂಚೂರು ಮೈಕ್ ಸ್ವಲ್ಪ ಮೇಲೆ ಬ್ರೋ.
ಅವರೊಟ್ಟಿಗೆ ಕೆಲಸ ಮಾಡಿದ್ದು ಒಂದು ದೊಡ್ಡ ಖುಷಿ ಇದೆ. ಆ್ಯಂಡ್ ಅವಕಾಶ ಸಿಕ್ಕರೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅವರೊಟ್ಟಿಗೆ.
ಸೊ ಫಸ್ಟ್ ಹಾಫಲ್ಲಿ ಬರೋ ಕೆಲವೊಂದಷ್ಟು ಪಾತ್ರಗಳು ಮತ್ತು ಆ ಹುಡುಗ ಮತ್ತು ಸೆಕೆಂಡ್ ಹಾಫಲ್ಲಿ ಬರೋ ಪಾತ್ರಗಳು ಎಲ್ರಿಗೂ ಅಂತ ತುಂಬ ಕನೆಕ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ ಆ ಹುಡುಗನ ಪಾತ್ರ ಎಸ್ಪೆಷಲಿ ತುಂಬ ಕನೆಕ್ಟ್ ಆಗಿದೆ.
ಆ್ಯಂಡ್ ಆ ಹುಡುಗನೇ ಈ ಹುಡುಗ. ಅವಾಗ ಸಸಿ 2-3 ವರ್ಷದಲ್ಲೇ ಸ್ವಲ್ಪ ಗಿಡ ಆಗೇನೆ. ನಾವು 2 ಇಯರ್ಸ್ ಆಯ್ತು ಹೊಯ್ಸಳಗಿನ ಮೊದಲು ಮಾಡಿದ ಪಿಕ್ಚರ್ ಅಲ್ಲ. ಆ ಟೈಮ್ನಾಗಿನ ದಾಡಿ ಮತ್ತು ಮೀಸಿ ಅಷ್ಟು ಕರೆಕ್ಟಾಗಿ ಇರಲಿಲ್ಲ ಅವಾಗ ಅವಾಗ ಮಾಡತ್. ಸರ್ದಾರ್ ಅಂತ ನಮ್ಮ ಸ್ನೇಹಿತರಿದ್ರು, ಅವರು ನೀನಾಸಂ ಮಾಡಿದ್ರು. ಅವರು ವರ್ಕ್ಶಾಪ್ಗಳು ಮಾಡ್ತಾರೆ ಮತ್ತು ಟ್ರೈನಿಂಗ್ಗಳು ಮಾಡ್ತಾರೆ, ರಂಗಶಿಬಿರಗಳು ಮಾಡ್ತಾರೆ. ಅವ್ರನ್ನ ಕೇಳಿದಾಗ ಅಲ್ಲಿಂದ ಈ ಪ್ರತಿಭೆ ಸಿಕ್ಕಿದ್ ನಮಗೆ. ಮರಿಯಮ್ಮನಹಳ್ಳಿ ಕಡೆಯಿಂದ, ನಮ್ಮೂರ ಕಡೆ ಹುಡುಗ. ಫಸ್ಟ್ ಡೇ ಬಂದಾಗ ಸ್ವಲ್ಪ ತಲೆಗೆ ಅದು ಇದು ಯೋಚನೆ ಮಾಡ್ತಿದ್ದ, ಹೆಂಗೆ ಇವ್ರ ಜೊತೆ ಹೆಂಗೆ ಮಾತಾಡೋದು, ಹಂಗೆ ಹೆಂಗೆ ಅಂತ. ಸೆಕೆಂಡ್ ಡೇಗೆನೆ ಫ್ರೆಂಡ್ ಆಗ್ಬಿಟ್ಟ. ಆಮೇಲೆ ಸೂಪರ್ ಕಾನ್ಫಿಡೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾನೆ. I am happy. ಅಂದರೆ ಒಬ್ಬ ಒಳ್ಳೆ ಕಲಾವಿದನ ಜೊತೆಗೆ ಅವನ ಡೆಬ್ಯೂ ನನ್ನ ಜೊತೆಗೆ ಆಗೈತೆ, ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ ಅಂತ. ಆ್ಯಂಡ್ ಅಪೂರ್ವ, ಈಗ ಮುಂಚೆ ಸುಮಾರು ಸರಿ ಹೇಳ್ಕೊಂಡಿದ್ವಿ ನಾವು. ಅಂದರೆ ಆಕಿ ಸ್ಮಾಲ್ ಸ್ಕ್ರೀನಾಗಿ ಇದ್ದಾಗಿಂದನೂ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಸಿನಿಮಾ ಬಗ್ಗೆ ಅವ್ರಿಗಿರೋ ಪ್ರೀತಿ ಆಗಲಿ ಎರಡೂ ಕೂಡ ಇಷ್ಟ ಆಗೋದು. ಫ್ರೆಂಡ್ಸ್ ಎಲ್ಲ ಹಿಂಗಾಗಿ ಸುಮಾರು ಸಿನಿಮಾಗಳ ಬಗ್ಗೆನೇ ಮಾತಾಡ್ತಿದ್ವಿ. ಒಟ್ಟಿಗೆ ಕೆಲಸ ಮಾಡೋಕೆ ಒಂದು ಅವಕಾಶ ಸಿಕ್ತು. And thanks to the team ನೋಡಿದವರು ಏನಂತಾರೆ, ಕುಲ್ದೀಪ್ ಕಾರ್ಯಪ್ಪ ಅವರಿಗೆ ಮತ್ತು ನಮ್ಮ ನಿರ್ದೇಶಕ, ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾದ ರಿವ್ಯೂಸು ಬರ್ತೈತಿ ಅಥವಾ ಸಿನಿಮಾ ನೋಡಿದವರು ಒಂದಿಷ್ಟು ಜನ ಹೇಳ್ತಿರ್ತಾರ. ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಏನು ಪ್ರಚಾರ ಮಾಡಬೇಕು ಅಷ್ಟು ನಾವು ನಮ್ಮ ಪ್ರಯತ್ನ ನಾವು ಮಾಡೀವಿ. ಇನ್ ನೋಡಿ ಸಿನಿಮಾ ನಿಮ್ಗೆ ಅದೇ. ಬಟ್ ಈಗ ನಾನು ಮತ್ತೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಟ್ರೈಲರ್ ಏನು ನೋಡಿದ್ವಲ್ಲ, ಆ ಟ್ರೈಲರ್ ಒಳಗೆ ಏನು ನಿಮ್ಗೆ ಆ ಎಮೋಷನ್ ಇತ್ತು, ಆ ಒಂದು ಜರ್ನಿ ಕಾಣಿಸ್ತಿತ್ತು, ಅದು ಸಿನಿಮಾದಾಗ ಐತಿ. ಬಿಡು ಮಾಡ್ಕೊಂಡು ನೋಡ್ರಿ. ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಹೇಳ್ರಿ. Thank you, thank you so much.
Sardar ಅವರ ಟೈಮಿಂಗಿಗೆ ತುಂಬ ಶಿಳ್ಳೆ ಚಪ್ಪಾಳೆ ಬಿತ್ತು ಆ್ಯಕ್ಚುಲಿ ಥಿಯೇಟರ್ ಒಳಗಡೆ.
Rajesh, Rajesh,
Rajesh
Rajesh,
ಹಾಂ.
ಸ್ವಲ್ಪ ಮೈಕ್ ಮುಂದೆ ಇಟ್ಕೋ ಬ್ರೋ.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಖುಷಿ ಆಯ್ತು ಸರ್. ಫಸ್ಟ್ ಟೈಮು ದೊಡ್ಡ ಆ್ಯಕ್ಟ್ರ್ ಜೊತೆ ನನಗೆ ಅವಕಾಶ ಸಿಕ್ಕಿದ್ದು. ಈ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಮರಮ್ನಳ್ಳಿಯ ಸರ್ದಾರ್ ಸರ್ ಅವರಿಗೂ ಹಾಗೂ ನಮ್ಮ ಡಾಕ್ಟರ್ ಕೆ ನಾಗರತ್ನಮ್ಮನವ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ ಸರ್. ಆಮೇಲೆ ನಮ್ಮ ಸಾರು ನನ್ನ ಶೂಟಿಂಗ್ ಟೈಮಲ್ಲಿ ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಮ್ಯಾಮು ಸಾರ್ ಜೊತೆ ಮಾಡಿದ್ದು ನಂದು ಅದೃಷ್ಟ. ಎಲ್ಲ ಚೆನ್ನಾಗಾಗಲಿ ಸರ್.
So cute. <laughs>
ನೋಡಿದವರೆಲ್ಲರೂ ನೋಡಿಬಿಟ್ಟು ಹೇಳಿ, ಕಾಯ್ತಾ ಇರ್ತೀವಿ.
ಶಬಾಷ್. ನಮಸ್ಕಾರ, thank you so much. ಲೈವಲ್ಲಿ reaction ಸಿಗ್ತಾ ಇತ್ತು ಮಲ್ಲಣ್ಣನ ಪೋರ್ಷನ್ಸ್ಗೆ. ನಮ್ಮ ಬಿಗಿನಿಂಗ್ ಆಫ್ the ಫಿಲ್ಮಲ್ಲಿ ಪದ್ಮಾವತಿ ರಾವ್ ಅವ್ರು ಬಂದಾಗ ಬಹಳಷ್ಟು ಲೈವ್ ಆಗಿ ನಮಗೆ ರಿಯಾಕ್ಷನ್ ಸಿಗ್ತಾ ಇತ್ತು. ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. I am sure Kuldeep ಎಲ್ಲೆಲ್ಲಿ ಅನ್ಕೊಂಡಿದ್ರು ಅಲ್ಲೆಲ್ಲ ರಿಯಾಕ್ಷನ್ಸ್ ಬಂದಿದೆ ಅನ್ಸುತ್ತೆ ಥಿಯೇಟ್ರಿಂದ. Thank you so much. ನೀವೆಲ್ಲ ಫಸ್ಟ್ ಬಂದು ಬಿಡು ಮಾಡಿಕೊಂಡು ನಮ್ಮ ಏನಂತಾರೆ, ನೀವೊಂಥರ ನಮಗೆ ಕನೆಕ್ಟಿಂಗ್ ಫ್ಯಾಕ್ಟರ್ ಜನರ ಜೊತೆಗೆ. ಸೊ thank you ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ. ನೀವೆಲ್ಲ ನಿಮ್ಮ ನಿಮ್ಮ ಚಾನಲಲ್ಲಿ ಸಿನಿಮಾ ಬಗ್ಗೆ ಹಾಕಿದ್ರೆ ಇನ್ನಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡಿ ಅವ್ರಿಗೇನು ಅನ್ಸುತ್ತೆ ಅನ್ನೋದನ್ನ ಅವ್ರು ಬರೋಕ್ಕೆ ಸಾಧ್ಯ ಆಗುತ್ತೆ. ತುಂಬ ಖುಷಿ ಆಯಿತು. ನವೀನ ನನ್ನ ಹಳೆ ಸ್ನೇಹಿತ, ಅವನ ಜೊತೆ ಆ್ಯಕ್ಟ್ ಮಾಡಿ ಮಲ್ಲಣ್ಣನ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದೀನಿ ಅಂತ ಒಳ್ಳೆ ನಟ, ಈ ಏಜ್ಗೆ ಔಟ್ಸ್ಟ್ಯಾಂಡೆಡ್. ನೀನೇ ಕೇಳಿಸ್ಕೊತಿದ್ದೆ ಅಲ್ಲ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಿದ್ದು. ಸೊ ಫುಲ್ ಖುಷಿ ಆಗ್ತಿದೆ. Thank you so much. ಜನರು ಜಾಸ್ತಿ ಸಂಖ್ಯೆಯಲ್ಲಿ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಅಷ್ಟೇ ನನ್ನ ರಿಕ್ವೆಸ್ಟ್. Thank you.
ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಹೋಪ್ಫುಲಿ ಇದು ಇನ್ನಷ್ಟು ಜನರಿಗೆ ತಲುಪಿ, ಹೇಳ್ದಾಗೆ ಮತ್ತೆ ಎಲ್ಲರಿಗೂ ನಿಮಗೆ ಟ್ರೈಲರ್ ಹಿಡಿಸಿದ್ರೆ, ಆಮೇಲೆ ಇವಾಗ ಎಲ್ಲರೂ ವಿಮರ್ಶಕರು ಅಥವಾ ನೀವು ಎಲ್ಲರೂ ನೀವು ರಿಯಾಕ್ಷನ್ಸ್ ನೋಡಿ, ರಿವ್ಯೂಸ್ ನೋಡಿ, ಟ್ರೈಲರ್ ನೋಡಿ, ನಿಮ್ಗೆ ಈ ಸಿನಿಮಾ ಹಿಡಿಸುತ್ತೆ ಅಂತ ಅನ್ಸಿದ್ರೆ, ನಿಮ್ಮ ತನಕ ಸಿನಿಮಾ ತಲುಪಿದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. Thank you.